ಅಶೋಕ್ ರೈ, Ashok Kumar Rai, ಕಂದಾಯ ಸಚಿವರು.
ಸರ್, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ರೈತರಿಗೆ ಸರಕಾರಿ ಜಮೀನಿನಲ್ಲಿ ಸಾಗುವಳಿ ಚೀಟಿಯನ್ನು ಮಂಜೂರು ಮಾಡುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನ ಸೆಳೆಯುತ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಅವರಿಗೆ ಲಿಖಿತವಾಗಿ ಅವರ ಸೂಚನೆಗೆ ಉತ್ತರವನ್ನ ಕೊಟ್ಟಿದ್ದೇವೆ. ಅದರ ಮೇಲೆ ಹೆಚ್ಚುವರಿಯಾಗಿ ಏನಾದರೂ ಸ್ಪಷ್ಟೀಕರಣ ಇದ್ರೆ ಕೇಳಬಹುದು ಮಾನ್ಯ ಸದಸ್ಯರು.
ಓಕೆ, ಅಶೋಕ್ ರೈ.
ಸಭಾಧ್ಯಕ್ಷರೇ, ನಮ್ಮ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ತುಂಬಾ ರೈತರು, ಈಗ ಶಾಸಕರು ಮಂತ್ರಿಗಳು ಏನು ಹೇಳಿದ್ದಾರೆ, ಮಂತ್ರಿಗಳು ಒಳ್ಳೆಯ ರೀತಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೂ ಕೂಡ ಅಕ್ರಮ ಸಕ್ರಮ ಸಮಿತಿಯನ್ನು ಭಾರಿ ಬೇಗ ಮಾಡಿಕೊಟ್ಟಿದ್ದಾರೆ. ಆದರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸುಮಾರು 4ರಿಂದ 5, 4.5 ಸಂಕೊಳೆ ಅಂದರೆ 90 ಮೀಟರ್ವರೆಗೆ 450 ಲಿಂಕ್ಸ್ವರೆಗೆ ಇರುವಂತಹ ಜಾಗದಲ್ಲಿ ಈಗಲೇ ರೈತರು ಕೃಷಿ ಮಾಡ್ಕೊಂಡಿದ್ದಾರೆ ಸಭಾಧ್ಯಕ್ಷರೇ. ಆದರೆ ಅದನ್ನು ಎಲ್ಲ ಇಲಾಖೆಯವರು ಏನಂತಾರೆ ಅಂದರೆ ಇದು ಕುಮಿಕಿ ಜಾಗ ಅಂತ ಹೇಳ್ತಾರೆ. ನಾನು ಯಾಕೆ ಇದನ್ನು ಕುಮ್ಕಿ ಅಂತ ಇದರಲ್ಲಿ ಪ್ರಶ್ನೆಯಲ್ಲಿ ಹೇಳಿಲ್ಲ ಅಂತ ಹೇಳಿದ್ರೆ, ಕುಮ್ಕಿ ವಿಚಾರ ಈಗಲೇ ಸುಪ್ರೀಂ ಕೋರ್ಟಲ್ಲಿದೆ. ಈ ಸುಪ್ರೀಂ ಕೋರ್ಟಿನ ವಿಚಾರವನ್ನು ಬಿಟ್ಕೊಂಡು ಎಲ್ಲ ರೈತರು ತಮ್ಮ ವರ್ಗ ಜಾಗದ 4.5 ಲಿಂಕ್ಸ್ ಏನಿದೆ ಅಲ್ಲಿವರೆಗೆ, ಅಂದ್ರೆ 450 ಲಿಂಕ್ಸ್ ವರೆಗೆ ಏನಿದೆ ಅಲ್ಲಿ ಕೃಷಿ ಮಾಡಿ ಈಗಲೇ ಆಗಿದೆ. ಅಧಿಕಾರಿಗಳು ಈಗ ಬೆಳಿಗ್ಗೆ ಕೂಡ ನಮ್ಮ ಸಚಿವರು ಉತ್ತರ ಕೊಡುವಾಗ ಹೇಳಿದ್ರು, ಸುಮಾರು ಅರ್ಜಿಗಳು ಅದರ ಅರ್ಧದಿಂದ ಅರ್ಧ ವಾಸಿ ಅರ್ಜಿಗಳು 94C ಮತ್ತು ಅಕ್ರಮ ಸಕ್ರಮ ಕೊಟ್ಟದ್ದು ತಿರಸ್ಕೃತ ಆಗಿದೆ ಅಂತ. ಅಧಿಕಾರಿಗಳು ಇದೇ ಉತ್ತರವನ್ನು ಇಟ್ಟು ಏನು ಕುಮ್ಕಿ ಜಾಗ ಅಂತ ಉದಾಹರಣೆ ಕೊಟ್ಟು ಎಲ್ಲ ಅಕ್ರಮ ಸಕ್ರಮದ ಕಡತಗಳು ಎಲ್ಲ ಹಿಂದೆ ಬರ್ತಾ ಇದೆ. ಅದು ಪಾಣಿಯಲ್ಲಿ ಅಂದ್ರೆ RTCಯಲ್ಲಿ ಯಾವತ್ತೂ ಅದು ಕುಮ್ಕಿ ಅಂತ ಮೆನ್ಷನ್ ಆಗಲಿಲ್ಲ ಸಭಾಧ್ಯಕ್ಷರೇ, ಅದು ಸರ್ಕಾರಿ ಜಾಗ ಅಂತಲೇ ಮೆನ್ಷನ್ ಇದೆ. ನಾನು ಮಂತ್ರಿಗಳ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಾವು ಸದನದಲ್ಲಿ ಕಾನೂನು ಮಾಡ್ಲಿಕ್ಕೆ ಇರುವಂತವರು ಒಂದು ಕಾನೂನನ್ನು ತಂದು ಈ ಕುಮ್ಕಿ ಜಾಗವನ್ನು ಅದು ಸರ್ಕಾರಿ ಜಾಗ ಅಂತಲೇ RTCಯಲ್ಲಿ ಇರುವ ಕಾರಣ ಈಗಲೇ ರೈತರು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ರೈತರು ಈಗಲೇ ಅಲ್ಲಿ ಕೃಷಿ ಮಾಡಿರುವ ಕಾರಣ ಅದನ್ನು ಅಕ್ರಮ ಸಕ್ರಮದ ಒಳಗೆ ತಂದು ಅದನ್ನು ಅವರಿಗೆ ಮಂಜೂರು ಮಾಡಬೇಕಂತ ನಾನು ಮಾನ್ಯ ಕೃಷಿ ಸಚಿವರ ಹತ್ರ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಸಭಾಧ್ಯಕ್ಷರೇ.
ಓಕೆ, ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸದಸ್ಯರು ಹೇಳಿರುವಂತ ವಿಷಯ ಅರ್ಥ ಆಗಿದೆ. ಆದ್ರೆ ಅವರು ಪ್ರಶ್ನೆ ಕೇಳುವಾಗ ಅವರು ಬರ್ದಿರೋದು ಸರಿನೇ ಬರ್ದಿದ್ದಾರೆ, ತಪ್ಪೇನ್ ಬರ್ದಿಲ್ಲ. ಜಮೀನಿಗೆ ಹೊಂದಿಕೊಂಡಿರುವಂತಹದ್ದು ಅಂತ ಅರ್ಥ ಕುಮ್ಕಿ ಬರುತ್ತೆ, ಆದ್ರೆ ಅವರು ಕುಮ್ಕಿ ಅನ್ನೋ ಪದ ಉಪಯೋಗಿಸಿಲ್ಲ.
ಕುಮ್ಕಿ.
ಹಾಗಾಗಿ ನಾವು ಸ್ಟ್ಯಾಂಡರ್ಡ್ ಉತ್ತರವನ್ನ ಕೊಟ್ಟಿದ್ದೇವೆ, ಸರ್ಕಾರಿ ಜಾಗಕ್ಕೆ ಸಲ್ಲುವ ಉತ್ತರವನ್ನ ಕೊಟ್ಟಿದ್ದೇವೆ.
ಅವರು ಸರ್ಕಾರಿ ಜಮೀನು ಅಂತ ಬರೆದಿದ್ದಾರೆ.
ಈಗ ಅವರು ಮಾತನಾಡುವಾಗ ಇದು ಕುಮ್ಕಿ ಜಮೀನಿಗೆ ನಾನು ಬೆಳಿಗ್ಗೆ ಇದನ್ನ ಓದುವಾಗ ನನಗೂ ಅನ್ನಿಸ್ತು, ನಾನು ಕುಮ್ಕಿದು ನನಗೆ ಮಾಹಿತಿ ಕಳಿಸ್ಕೊಡಿ ಅಂತ ನಾನು ಚೀಟಿಯಲ್ಲಿ ಬರೆದು ಬೆಳಿಗ್ಗೆನೆ ಕೊಟ್ಟಿದ್ದೇನೆ. ಆದ್ರೆ ಅಷ್ಟರೊಳಗೆ ಚರ್ಚೆಗೆ ಬಂದಿದ್ರಿಂದ ಕುಮ್ಕಿಯದ್ದು ನಾನು ತಯಾರಾಗಿಲ್ಲ. ಯಾಕೆಂದ್ರೆ ಇವರು ಪ್ರಶ್ನೆಯಲ್ಲೂ ಕುಮ್ಕಿಯದ್ದು ಹೇಳಿಲ್ಲ. ಆದ್ರೆ ಸದಸ್ಯರು ಹೇಳಿದಂತ ವಿಷಯವನ್ನ ನಾವು ತೆಗೆದುಕೊಂಡಿದ್ದೇವೆ.
ಮಾಲೀಕ
ಕುಮ್ಕಿ ಬಗ್ಗೆ ನಾನಿವತ್ತು ತಯಾರಾಗಿ ಬಂದಿಲ್ಲ, ತಯಾರಾಗ್ತೇವೆ. ಅವರು ಮತ್ತೆ ಪ್ರಶ್ನೆ ಕೇಳಬೇಕು ಅಂತಾನು ಏನು ಅವಶ್ಯಕತೆ ಇಲ್ಲ.
ಬೇಡ, ಕಚೇರಿಗೆ ಬಂದು ಮಾತಾಡಲಿ.
ಇದು ನಮ್ ಗಮನದಲ್ಲಿದೆ. ನಾನು ಮಂಗಳೂರಿಗೆ ಹೋಗಿ ಸಭೆ ಮಾಡಿದಾಗ್ಲೂ ಕೂಡ ಪ್ರಸ್ತಾಪ ಆಗಿದೆ, ಅವರು ನನ್ನ ಹತ್ರ ಹೇಳಿದ್ದಾರೆ. ಇದು ಸರ್ಕಾರ ಇದರ ಬಗ್ಗೆ ವಿಚಾರ ಮಾಡ್ತೇವೆ. ನಾನು ವಿಚಾರ ಮಾಡದೆ ಇಲ್ಲಿ ಏನು ಉತ್ತರ ಹೇಳಲಿಕ್ಕೆ ಕಷ್ಟ ಆಗುತ್ತೆ.
ಓಕೆ
ಕಾನೂನಿನ ಸಾಧಕ ಬಾಧಕ ಎಲ್ಲವನ್ನೂ ಕೂಡ ವಿಚಾರ ಮಾಡಿ ಇದಕ್ಕೆ ಏನಾದ್ರೂ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಪ್ರಯತ್ನ ಖಂಡಿತ ಪ್ರಾಮಾಣಿಕವಾಗಿ ಮಾಡ್ತೇವೆ ಅಧ್ಯಕ್ಷರೇ.
ಓಕೆ ಬಾಲಕೃಷ್ಣ
ಅಲ್ಲ ಅಲ್ಲ,
ಮಾನ್ಯ ಅಧ್ಯಕ್ಷ,
CN,
ಮಾನ್ಯ ಮಂತ್ರಿ
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷ,
ಅಧ್ಯಕ್ಷರೇ, ಒಂದು ನಿಮಿಷ ಅಧ್ಯಕ್ಷರೇ, ಮಾನ್ಯ
ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷ,
ಮಂತ್ರಿಗಳೇ, ನಾನು ಒಂದು ನಿಮಿಷ ಅಧ್ಯಕ್ಷರೇ, ಒಂದೇ ನಿಮಿಷ.
ಸಭಾಧ್ಯಕ್ಷರೇ,
ಮಾನ್ಯ ಮಂತ್ರಿಗಳೇ, ನಾನು ಇದಕ್ಕಾಗಿಯೇ ನಾನು ಕುಮ್ಕಿ ಅಂತ ಉಲ್ಲೇಖ ಮಾಡಿಲ್ಲ. ಇದು ದೊಡ್ಡ ಒಂದು ಪ್ರಶ್ನೆ ಇರುವಂತದ್ದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ. ಎಲ್ಲ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಏನು ಮಾಡ್ತಾರೆ ಅಧಿಕಾರಿಗಳನ್ನು ಕುಮ್ಕಿ ಅಂತ ಹೇಳಿದ್ರೆ ನಮಗೆ ಅದನ್ನು ಸಭೆಯಲ್ಲಿ ಕೂಡ ಸಮಿತಿಯಲ್ಲಿ ಕೂಡ ಮಂಜೂರು ಮಾಡಲಿಕ್ಕೆ ಆಗುದಿಲ್ಲ. ಇದನ್ನು ತಾವುಗಳು ವೈಯಕ್ತಿಕವಾಗಿ ತಗೊಂಡು ಸರ್ಕಾರದ ಎಲ್ಲ ವಿಚಾರವನ್ನು ಪರಿಗಣಿಸಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಎಲ್ಲ ಸರ್ಕಾರಿ ಜಾಗದಲ್ಲಿ ಏನು ಕೃಷಿ ಮಾಡಿದ್ದಾರೆ RTCಯಲ್ಲಿ ಎಲ್ಲೂ ನಮೂದೇ ಆಗಲಿಲ್ಲ.
ಆಯ್ತು ಈಗ
ತಾವುಗಳು ಇದಕ್ಕೆ ಪರಿಹಾರ ಕೊಡಬೇಕಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷ,
ಸನ್ಮಾನ್ಯ
ಬಾಲಕೃಷ್ಣ CN
ಅಧ್ಯಕ್ಷ,
ಅಧ್ಯಕ್ಷರೇ,
ಆಯ್ತು, ಮಾತಾಡ್ರಲ್ಲ.
ಅಧ್ಯಕ್ಷ, ಒಂದು ಮಿನಿಟ್ ಅಧ್ಯಕ್ಷ, ಒಂದು ಮಿನಿಟ್. ಉತ್ತರ ಕನ್ನಡ ಸನ್ಮಾನ್ಯ ಕಂದಾಯ ಸಚಿವರು, ಇದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಒಂದು ಕಡೆ ಕುಮ್ಕಿ, ಒಂದು ಕಡೆ ಹಾಡಿ, ಮತ್ತೊಂದು ಕಡೆ ಸ್ಟಿಪ್ಪು, ಇನ್ನೊಂದು ಕಡೆ ಬಾಣೆ, ಬೇರೆ ಬೇರೆ ಹೆಸರಿದೆ.
ದಕ್ಷಿಣ ಕನ್ನಡ ಸೇಮ್ ಅದು.
ತಾವು ಇದನ್ನೇನಾದರೂ ಮಾಡುವಾಗ ಇದೆಲ್ಲವನ್ನೂ ಸೇರಿಸಿದ್ದು ಎಲ್ಲರಿಗೂ ಅನುಕೂಲ ಆಗುತ್ತೆ ಕಂದಾಯ ಸಚಿವರು. ಅದ್ರ ಬಗ್ಗೆ ತಾವು ಗಮನ ಹರಿಸಬೇಕು ಅಂತ ವಿನಂತಿ ಮಾಡ್ತೀನಿ.
ಓಕೆ
ಸನ್ಮಾನ್ಯ ಸಭಾಧ್ಯಕ್ಷರೇ, ಹಿಂದೆ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಈ ಕುಮ್ಕಿಯನ್ನು ಅಲಾಟ್ಮೆಂಟ್ ಮಾಡಲಿಕ್ಕೆ 56 ಅಲ್ಲಿ ಒಂದ್ಸಲ ಅವಕಾಶ ಮಾಡಿಕೊಟ್ಟಿದ್ರು, 53 ಅಲ್ಲಿ ಒಂದ್ಸಲ ಅವಕಾಶ ಮಾಡಿಕೊಟ್ಟಿದ್ರು. ಅದೇ ರೀತಿಯ ನಮಗೆ ಅಕ್ರಮ ಸಕ್ರಮ ಕಮಿಟಿಯಲ್ಲಿ ಅದನ್ನು ಅಲಾಟ್ಮೆಂಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಗ್ತದೆ ಅನ್ನುವಂಥದ್ದು ನನ್ನ ಅನಿಸಿಕೆ.
ಓಕೆ
ಮಾನ್ಯ ಎಲ್ಲಾ ಸದಸ್ಯರುಗಳು ಹೇಳಿರೋದನ್ನ ನಾವು ತೆರೆದ ಮನಸ್ಸಿನಿಂದ ಕೇಳಿಸ್ಕೊಂಡಿದ್ದೇನೆ. ಏನ್ ಮಾಡಬಹುದು ಅಂತ ನಾನು ಈಗ ತತ್ಕ್ಷಣ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಸುಪ್ರೀಂ ಕೋರ್ಟ್ ಇದ್ರ ಬಗ್ಗೆ ಏನ್ ಹೇಳಿದೆ ಎಲ್ಲ ಅಧ್ಯಯನ ಮಾಡ್ಬೇಕಾಗತ್ತೆ. ಮತ್ತೆ ಇದು ಅವರಿಗೆ 4 ಎಕರೆ 38 ಗುಂಟೆ ಜಮೀನು ಇದ್ದು ಇನ್ನು ಹೆಚ್ಚುವರಿಯಾಗಿ ಕೊಡ್ಲಿಕ್ಕೆ ಬರುತ್ತಾ, ಇವೆಲ್ಲ ಪ್ರಶ್ನೆಗಳು ಉದ್ಭವಿಸ್ತವೆ. ನಾನು ಯಾವುದೂ ಕೂಡ ತಯಾರಾಗದೆ ಇವತ್ತು ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ನಾನು ಇದಕ್ಕೆ ಕಡೆಗೆ ಗಮನ ಅಂತೂ ಖಂಡಿತವಾಗಿ ಕೊಡ್ತೇನೆ. ನಾನು ಫೈಲ್ ತೆಗೆದು ಪೂರ್ತಿ ಅಧ್ಯಯನ ಮಾಡಿ ಏನ್ ಮಾಡಬಹುದು ಅನ್ನೋದು ಸಮಯ ಬಂದಾಗ ತಮ್ಮ ಜೊತೆಗೆ ಹಂಚ್ಕೊಳ್ತೇನೆ.
ತಾವು ಮನಸ್ಸು ಮಾಡಿದ್ರೆ ಖಂಡಿತ ಆಗ್ತದೆ ಮಂತ್ರಿಗಳೇ.
ಸನ್ಮಾನ್ಯ ಸಚಿವರಿಗೆ ಪೂರಕವಾಗಿ ಡಾಕ್ಟರ್ VS ಆಚಾರ್ಯ ಅವರು ಒಂದು ವರದಿಯನ್ನು ಕುಮ್ಕಿಗೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಅದನ್ನು ಸ್ವಲ್ಪ ನೀವು ಅಧ್ಯಯನ ಮಾಡಿದ್ರೆ ಅದು ಎರಡೂ ಜಿಲ್ಲೆಗಳಿಗೆ, ಅದು ಕುಮ್ಕಿ ಇರ್ಬೋದು, ಕಾನಾಬಾನ ಇರ್ಬೋದು, ಸೊಪ್ಪಿನ ಬೆಟ್ಟ ಇರ್ಬೋದು, ಎಲ್ಲದಕ್ಕೂ ಪೂರಕವಾಗಿ ಡಾಕ್ಟರ್ VS ಆಚಾರ್ಯ ಅವರ ವರದಿ ಇದೆ. ಅದನ್ನು ಸಹ ನೀವು ಫಾಲೋ ಅಪ್ ಮಾಡಿದ್ರೆ ಅದರಲ್ಲಿ ಎಲ್ರಿಗೂ ಅನುಕೂಲ ಆಗುತ್ತೆ.
Okay, right, next Konareddy.
1998 ಮತ್ತು 99ರಲ್ಲಿ ಇದಕ್ಕೆ ಅವಕಾಶ ಇತ್ತು ಮಂತ್ರಿಗಳೇ. ತಾವು ಮನಸ್ಸು ಮಾಡಿದ್ರೆ ಖಂಡಿತ ಇದಕ್ಕೆ ಅವಕಾಶ ಕಲ್ಪಿಸ್ತೇನೆ.
ಅದನ್ನೀಗ ಶಾಸಕ ಮಿತ್ರರೇ, ಈಗ ಅದರ ಬಗ್ಗೆ ಚರ್ಚೆ ಮಾಡಿ ನಿಯಮ ನೋಡಿ ನಿಮ್ಗೆ ತಿಳಿಸ ಹೇಳಿದ್ದಾರೆ. ಒಮ್ಮೆ ಕೆಚ್ಚಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಸಮಸ್ಯೆಗಳ ಪರಿಹಾರ ಸಿಗ್ತದೆ. Konareddy
ಅಧ್ಯಕ್ಷರೇ, 95, 96ರಲ್ಲಿ ಕೆರೆನೇ ಅಬಾಲಿಷ್ ಮಾಡೋದಕ್ಕೆ ಸರ್ಕಾರಕ್ಕೆ ಪವರ್ಸ್ ಇತ್ತು. ಇವತ್ತು ಇದೆಯಾ ಅಧ್ಯಕ್ಷರೇ? ಹಾಗೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೂ with an open mind we will examine.
exam
ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ಯಾವುದು ನೆಗೆಟಿವ್ ಮೈಂಡ್ ಸೆಟ್ ಇಲ್ಲ. Let me examine ಅಷ್ಟೇ ಹೇಳ್ತಾ ಇದ್ದೆ.
NH Konareddy.